ಮನೆಯಲ್ಲಿ ರೇಷನ್ ಸಂಪೂರ್ಣ ಖಾಲಿಯಾಗಿದೆ. ಮುಂದೆ ಹೇಗೆ ಸಾಗೋದು ಅನ್ನೋದೇ ತಲೆ ಕೆಡಿಸ್ತಾ ಇದೆ ರೀ.
ಲಕ್ಷ್ಮಿ, ಹೀಗೆ ಬೇಸರ ಮಾಡ್ಕೋಬೇಡ. ಈ ಪರಿಸ್ಥಿತಿಗೆ ಒಂದು ಉಪಾಯ ಹುಡುಕ್ತೀನಿ. ಸಂಜೆ ಆಗಿದ್ರೊಳಗೆ ಹೇಗಾದರೂ ಹಣ ಒದಗಿಸ್ತೀನಿ, ಚಿಂತೆ ಮಾಡಬೇಡ.
ಶಿವಣ್ಣ ಲಕ್ಷ್ಮಿಗೆ ಸಮಾಧಾನ ಮಾಡಿ ತನ್ನ ಮನಸ್ಸಿನಲ್ಲಿ ಚಿಂತೆ ಹೊತ್ಕೊಂಡು ಅಲ್ಲಿಂದ ಹೆಜ್ಜೆ ಹಾಕ್ತಾನೆ. ರಸ್ತೆಯ ಬದಿಯಲ್ಲಿ ಇದ್ದಂತ ದೇವಸ್ಥಾನದ ಮುಂದೆ ಶಿವಣ್ಣ.
ಹೋ ದೇವ್ರೆ, ನಾನು ನನ್ನ ಹೆಂಡತಿ ನಮ್ಗೆ ಹಸಿವು ಬಂದರೆ ಬರಲಿ, ಆದರೆ ನಮ್ಮ ಮಗನನ್ನು ಹಸಿವಿನಲ್ಲಿ ಇಡೋದು ಹೇಗೆ?
ಶಿವಣ್ಣ ತಾನು ದೇವರ ಬಳಿ ಮಾತನಾಡುತ್ತಿರುವಾಗ ಅದೇ ಊರಿನ ರಾಮು ಅಲ್ಲಿಗೆ ಬರ್ತಾನೆ.
ಏನೋ ದೇವ್ರ ಬಲಿ ದುಃಖದಲ್ಲಿ ಕೇಳ್ತಾ ಇದ್ಯಾ ಶಿವಣ್ಣ? ಏನಾಗಬೇಕಾಗಿತ್ತು?
ಏನಿಲ್ಲ ಬಿಡಿ ಅಣ್ಣ, ನಮ್ಮನೆ ಕಷ್ಟ ಹೇಳ್ಕೊತಿದ್ದೆ ನಾನು. ಜೀವನವಿಡೀ ಆ ಗದ್ದೆಯಲ್ಲಿ ದುಡಿದ್ರೂ ಒಂದು ಬಿಡಿಗಾಸು ಕೂಡ ಉಳಿಸೋದಿಕ್ಕಾಗಿಲ್ಲ. ಹಾಳಾದ ಮಳೆ ಬೇರೆ ಹೀಗೆ ಕೈ ಕೊಟ್ಟಿದೆ. ಕೈಯಲ್ಲಿ ಇದ್ದಂತಹ ಕೆಲಸ ತಪ್ಪಿದೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಣ್ಣ. ಒಂದು ಪಕ್ಷ ಮನೆಯಲ್ಲಿ ರೇಷನ್ ತರಲಿಕ್ಕೂ ನನ್ನ ಬಳಿ ದುಡ್ಡಿಲ್ಲ.
ಈ ರೀತಿ ಶಿವಣ್ಣ ತನ್ನ ಕಷ್ಟದ ಸಮಯವನ್ನ ರಾಮುವನ್ ಬಳಿ ಹೇಳ್ಕೊಂತಾನೆ. ಅದಕ್ಕೆ ರಾಮು,
ಹೀಗೆಲ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ ತಮ್ಮ. ನನ್ನತ್ರನೂ ಕೊಡ್ಲಿಕ್ಕೆ ದುಡ್ಡಿಲ್ಲ. ಯಾಕ್ ನೀನು ಒಂದ್ಸಲಿ ಆ ಜಮೀನ್ದಾರ್ ಹತ್ರ ಕೇಳಬಾರ್ದು? ಯಾಕಂದ್ರೆ ಈ ಊರಲ್ಲಿ ಅವನೇ ದೊಡ್ಡ ಶ್ರೀಮಂತ. ನನಗನ್ಸೋ ಮಟ್ಟಿಗೆ ಅವನು ಒಬ್ಬನೇ ನಿನಗೆ ಸಹಾಯ ಮಾಡೋಕೆ ಆಗೋದು.
ದಿಂಗ್ ಹೌದಣ್ಣ, ನೀವು ಹೇಳ್ತಿರೋದು ಸರಿ ಇದೆ. ನಾನು ಇವಾಗಲೇ ಹೋಗಿ ಸಹಾಯ ಕೇಳ್ತೀನಿ. ನಿಮಗೂ ಧನ್ಯವಾದ.
ಹೀಗೆ ರಾಮುವಿನ ಜೊತೆ ಮಾತುಕತೆಯನ್ನ ಮುಗಿಸಿ ಶಿವಣ್ಣ ಜಮೀನ್ದಾರರ ಮನೆ ದಾರಿಯನ್ನ ಹಿಡಿಯುತ್ತಾನೆ. ಶಿವಣ್ಣ ಆ ಊರಿನ ಜಮೀನ್ದಾರರ ಬಳಿ ಹೋಗ್ತಾನೆ. ಜಮೀನ್ದಾರ ತುಂಬಾ ಕುತಂತ್ರಿ ಹಾಗೂ ಒಳ್ಳೆ ಜನರನ್ನ ಚಾಳಕಿ ತನದಿಂದ ಲೂಟಿಸುತ್ತಿದ್ದಂತಹ ವ್ಯಕ್ತಿ.
ಓಹೋ, ಶಿವಣ್ಣ ಈ ಕಡೆ ಬಂದಿರೋದು ಅಷ್ಟು ಸುಲಭ ಅಲ್ಲ. ಖಂಡಿತ ಏನಾದ್ರೂ ಅವಶ್ಯಕತೆ ಇರ್ಬೇಕಲ್ವಾ?
ಹೀಗೆ ಜಮೀನುದಾರ ಕೇಳುತ್ತಿದ್ದಂತೆಯೇ ಶಿವಣ್ಣ ಹೀಗೆ ಹೇಳ್ತಾನೆ.
ಏನು ಹೇಳಬೇಕು ಜಮೀನ್ದಾರ್ರೆ, ಕಾಲವೇ ನಮ್ಮ ವಿರುದ್ಧವಾಗಿದೆ. ನೀವೇ ನೋಡ್ತಿದ್ದೀರಲ್ವ, ಮಳೆ ಬಾರದ ಕಾರಣ ಬೆಳೆ ಕೈ ಕೊಟ್ಟಿದೆ. ಮನೆಯಲ್ಲಿ ಒಂದು ಹೊತ್ತು ಊಟಕ್ಕೂ ಕಷ್ಟ ಆಗ್ತಾ ಇದೆ. ಅದಕ್ಕೆ ನಿಮ್ಮ ಬಳಿ ಕೈ ಚಾಚೋ ಸ್ಥಿತಿ ಬಂದಿದೆ. ಅದೇ ನನಗೆ ಒಂದಷ್ಟು ಹಣ ಬೇಕಿತ್ತು.
ಹೋ ಹೋ, ಹೌದಾ ಶಿವಣ್ಣ, ಇಷ್ಟು ದೂರ ದಣಿದ್ ಬಂದಿದ್ದೀಯ ಬೇರೆ. ಈ ಸಮಯದಲ್ಲಿ ನಾನು ಸಹಾಯ ಮಾಡದಿದ್ರೆ ಮತ್ಯಾರು ಸಹಾಯ ಮಾಡ್ತಾರೆ ಹೇಳು?
ಜಮೀನ್ದಾರ್ರೆ, ನಿಮ್ಮ ಈ ಉಪಕಾರಕ್ಕೆ ನಾನು ಜೀವನ ಪೂರ್ತಿ ಚಿರಋಣಿ. ಜಾಸ್ತಿ ಹಣ ಕೇಳು ಸ್ಥಿತಿಯಲ್ಲಿ ನಾನಿಲ್ಲ. ಒಂದಷ್ಟು ಸುಮಾರು 5,000 ಕೊಟ್ಟರೆ ಸಾಕು.
ಜಮೀನ್ದಾರ ಮನಸ್ಸಿನೊಳಗೆ ಅಂದುಕೊಂಡ.
ಈ ತರ ಬಡ ಜನರು ಎಲ್ರೂ ಹೀಗೆ ಕಡಿಮೆ ಹಣ ಕೇಳ್ತಾ ಬಂದ್ರೆ ನಾನ್ ಲಾಭ ಮಾಡೋದು ಹೇಗೆ? ಶಿವಣ್ಣ, ನೀನೊಂದು ಕೆಲಸ ಮಾಡು, 5,000 ಬದಲು 10,000 ತಗೋ.
ಜಮೀನ್ದಾರನ ಮಾತು ಕೇಳಿ ಶಿವಣ್ಣ ಆಶ್ಚರ್ಯದಿಂದ ಈ ರೀತಿ ಹೇಳ್ತಾನೆ.
ಆದರೆ ಗೌಡ್ರೆ, ಅಷ್ಟು ಹಣ ತೀರಿಸುವಷ್ಟು ಶಕ್ತಿ ನನ್ನಲ್ಲಿಲ್ಲ ಗೌಡ್ರೆ.
ಅಯ್ಯೋ ಶಿವಣ್ಣ, ನಾನಿನ್ ನಿನ್ಗೆ ಈಗ್ಲೇ ಸಾಲ ತೀರ್ಸು ಅಂತ ಹೇಳದ್ನ? ಬೆಳೆ ಆಲಿ, ನಿಧಾನಕ್ಕೆ ತೀರ್ಸು. ಆದ್ರೆ ಬಡ್ಡಿ ಮಾತ್ರ ಕರೆಕ್ಟ್ ಟೈಮಿಗೆ ಕೊಡ್ಬೇಕಪ್ಪ.
ಸರಿ ಗೌಡ್ರೆ, ಖಂಡಿತ ನಿಮ್ಮ ಉಪಕಾರನ ಎಂದು ಮರೆಯಲ್ಲ.
ಹೀಗೆ ಹೇಳಿ ತಡ ಮಾಡದೆ ಶಿವಣ್ಣ ಜಮೀನ್ದಾರನ ಬಳಿ ದುಡ್ಡು ತೆಗೆದುಕೊಂಡು ಮನೆಗೆ ರೇಷನ್ ಹಾಗೂ ದಿಲೀಪ್ ಮತ್ತು ತನ್ನ ಹೆಂಡತಿ ಹಸಿವಿನಲ್ಲಿ ಇದ್ದಾರೆಂದು ತಿಂಡಿ ತಿನಿಸು ತಿನ್ಲಿಕ್ಕೆ ಹಾಗೂ ಎಲ್ಲರೂ ಖುಷಿ ಪಡ್ತಾರೆಂದು ಮಾರುಕಟ್ಟೆಗೆ ಹೊರಡುತ್ತಾನೆ. ಮಾರುಕಟ್ಟೆಯಿಂದ ಸಾಮಾನುಗಳನ್ನು ತೆಗೆದುಕೊಂಡು ಬೇಗ ಬೇಗನೆ ಮನೆಗೆ ಹಿಂದಿರುಗುತ್ತಾನೆ. ಶಿವಣ್ಣನ ಕೈಯಲ್ಲಿರುವ ಸಾಮಾನುಗಳನ್ನು ಕಂಡು ಕ್ಷಣದಲ್ಲಿಯೇ ಲಕ್ಷ್ಮಿಯ ಕಣ್ಣಲ್ಲಿ ಸಂತೋಷ ಮಿಂಚುತ್ತದೆ. ಲಕ್ಷ್ಮಿ ಮೃದುವಾಗಿ ಹೇಳ್ತಾಳೆ.
ರೀ, ಇಷ್ಟು ಸಕ್ಕರ್ ಸಾಮಗ್ರಿ ತಿನ್ಸು ನೋಡ್ತಿದ್ರೆ ಅಚ್ಚರಿ ಆಗ್ತಿದೆ. ಇದು ದುಡ್ಡು ನಿಮ್ಗೆ ಎಲ್ಲಿಂದ ಸಿಕ್ಕಿತು?
ನೋಡು ಲಕ್ಷ್ಮಿ, ನಾನು ಅಂದ್ಕೊಂಡಿದ್ದೆ ನೀನು ನನ್ನ ಮೇಲೆ ಕೋಪ ಮಾಡ್ಕೊಳ್ತೀಯ ಅಂತ. ಯಾಕೆಂದರೆ ರೇಷನ್ ತರೋಕೆ ನನ್ನ ಬಳಿ ಒಂದು ಬೀಡಿ ಗಾಸಿರಲಿಲ್ಲ.
ಇಲ್ಲ, ನನಗೆ ಅರ್ಥ ಆಗುತ್ತೆ ರೀ. ನೀವ್ ಯಾರ್ ಬಳಿಯಾದ್ರೂ ಹಣ ತಗೊಂಡು ಬರ್ತೀರಾ ಅಂತ ಗೊತ್ತಿತ್ತು. ಇವಾಗ ಅದನ್ನೆಲ್ಲ ಬಿಡಿ, ಬನ್ನಿ ಅಡಿಗೆ ಮಾಡ್ತೀನಿ. ಇವತ್ತು ನೆಮ್ಮದಿಯಿಂದ ಕೂತು ಊಟ ಮಾಡೋಣ.
ಹೌದು ಲಕ್ಷ್ಮಿ, ನನ್ನ ಸಾಲ ತಗೊಂಡು ಬಂದೆ. ಆದರೆ ಜಮೀನ್ದಾರನಿಂದ ಸಾಲ ತೆಗೆದುಕೊಳ್ಳಬೇಕಾಯಿತು. ಮಗನ ಭವಿಷ್ಯಕ್ಕೂ ಉಪಯೋಗಕರವಾಗಿ ಇರುತ್ತದೆ ಎಂದು ಹೆಚ್ಚು ಸಾಲ ಮಾಡಬೇಕಾಯಿತು.
ರೀ, ನಾನು ಕೇಳಿದ್ದೀನಿ, ಆ ಜಮೀನ್ದಾರ ತುಂಬಾ ಚಾಲಾಕಿ ಹಾಗೂ ಬಡ ಜನರಿಂದ ಭಾರಿ ಬಡ್ಡಿ ವಸೂಲಿ ಮಾಡ್ತಾನಂತೆ. ನೀವು ಎಷ್ಟು ಸಾಲ ತೆಗೆದುಕೊಂಡು ಬಂದಿದ್ದೀರಾ?
ನಾನು 5,000 ಸಾಕು ಅಂದೆ. ಆದರೆ ಅವ್ರು ನಿನಗಷ್ಟು ಸಾಲ ಅಲ್ಲ, 10,000ವೇ ತೆಗೆದುಕೋ ಅಂದರು. ಹಾಗಾಗಿ 10,000 ತಗೊಂಡು ಬಂದೆ.
ಲಕ್ಷ್ಮಿ ಮತ್ತೆ ಮುಂದೇನು ಮಾತಾಡದೆ ಅಡಿಗೆ ಮನೆ ಕಡೆ ಸಾಮಗ್ರಿ ಇದ್ದ ಚೀಲವನ್ನ ಹಿಡಿದು ಹೊರಡ್ತಾಳೆ.
ಒಂದ್ ಕಡೆ ಲಕ್ಷ್ಮಿ ಅಡುಗೆ ಮನೆಯಲ್ಲಿ ದಿಲೀಪ್ ಇಷ್ಟವಾದ ಅಡುಗೆ ಮಾಡ್ತಿದ್ರೆ, ಮತ್ತೊಂದೆಡೆ ಶಿವಣ್ಣ ಚಿಂತೆಯಲ್ಲಿ ಮುಳುಗಿರ್ತಾನೆ. ಅದೇ ಸಮಯಕ್ಕೆ ದಿಲೀಪ್ ಮನೆಗೆ ಬರ್ತಾನೆ. ತನಗಿಷ್ಟವಾದ ಊಟವನ್ನು ನೋಡಿ ದಿಲೀಪ್ ತುಂಬಾ ಖುಷಿ ಪಡ್ತಾನೆ. ಬಹಳ ದಿನಗಳ ನಂತರ ಶಿವಣ್ಣನ ಕುಟುಂಬದವರ ಮುಖದಲ್ಲಿ ನಿಜವಾದ ಸಂತೋಷ ಕಾಣಿಸಿತು.
ಅಮ್ಮ, ಇವತ್ತಿನ ಊಟ ತುಂಬಾ ರುಚಿಯಾಗಿತ್ತು. ಹಬ್ಬದ ದಿನ ಊಟ ಮಾಡಿದಷ್ಟು ನೆಮ್ಮದಿ ಆಯ್ತು. ಅಪ್ಪ ಇವತ್ತು ನನ್ನ ಸ್ನೇಹಿತ ಮೋಹಿತ್ ಅವ್ರ ಮನೆ ಕರೆದಿದ್ದಾನೆ. ಅವ್ರ ಅಪ್ಪನ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದ. ಆದ ಕಾರಣ ನಾನು ಹೋಗ್ಬೇಕು, 2-3 ಗಂಟೆಗಳಲ್ಲಿ ವಾಪಸ್ ಬರ್ತೀನಿ.
ಆಯ್ತು ಮಗ, ಹುಷಾರಾಗಿ ಹೋಗು, ಹುಷಾರಾಗೇ ವಾಪಸ್ ಬಾ.
ಸರಿಯಪ್ಪ, ನೀವೇನು ಚಿಂತೆ ಮಾಡಬೇಡಿ, ಹುಷಾರಾಗಿ ಹೋಗಿ ಹುಷಾರಾಗೇ ವಾಪಸ್ ಬರ್ತೀನಿ.
ಹೀಗೆ ಹೇಳಿ ದಿಲೀಪ್ ಮನೆಯಿಂದ ಹೊರಡ್ತಾನೆ.
ದೇವ್ರೆ, ನನಗೆ ಗೊತ್ತು ನಮ್ಮ ಅಪ್ಪನಿಗೆ ಜಮೀನಲ್ಲಿ ಚೂರು ಫಸಲ್ ಬಂದಿಲ್ಲ. ಆದರೆ ನನ್ನ ಅಪ್ಪ ನನಗೋಸ್ಕರ ಸಾಲ ಮಾಡಿ ಹಣ ತಂದಿದ್ದಾರೆ. ದೇವ್ರೆ, ನಾನು ನಿನ್ನಲ್ಲಿ ಬೇಡೋದು ಒಂದೇ, ಹೇಗಾದ್ರೂ ಮಾಡಿ ನನ್ನ ಅಪ್ಪ ಅಮ್ಮನ ಚಿಂತೆ ದೂರ ಮಾಡ್ದಂತೆ.
ಪ್ರಸ್ತುತ ಈ ರೀತಿ ಬೇಡಿಕೊಂಡು ದಿಲೀಪ್ ತನ್ನ ಸ್ನೇಹಿತನ ಮನೆ ಬಳಿ ತಲುಪ್ತಾನೆ. ಮೋಹಿತ್ ಆಚೆ ನಿಂತು ಅವನ ಬರುವುದನ್ನೇ ಕಾಯುತ್ತಿರ್ತಾನೆ.
ದಿಲೀಪ್, ಬೇಗ ಬೇಗ ಬಾ. ಅಪ್ಪ ನಿನ್ನನ್ನು ಭೇಟಿ ಮಾಡೋಕೆ ಬಹಳ ಹೊತ್ತಿನಿಂದ ಕಾಯ್ತಾ ಇದ್ದಾರೆ.
ಮೋಹಿತ್, ಆದ್ರೆ ನಿಮ್ಮಪ್ಪ ನನ್ನ ಏನಕ್ಕೆ ನೋಡ್ಬೇಕಂತೆ?
ಅದನ್ನು ನಮ್ಮ ಅಪ್ಪನ ಬಳಿಯೇ ಕೇಳುವಂತೆ ಬಾ ಇವಾಗ.
ಮುಂದೇನಾಯ್ತು? ಮೋಹಿತ್ ತಂದೆ ದಿಲೀಪ್ ಏನಿಕ್ ನೋಡ್ಬೇಕಂತೆ? ಹಾಗೂ ಶಿವಣ್ಣ ಜಮೀನ್ದಾರರ ಸಾಲ ತೀರ್ಸಿದ್ನಾ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಬೇಕಾದಲ್ಲಿ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.